ಕಾರಣಕ್ಕೂ ಕೂಡ ಅಂತ ಖಡಕ್ ಆಫೀಸರ್ನ ಇಲ್ಲೇ ಉಳಿಸ್ತೀವಿ, ಇಲ್ಲೇ ಇಡ್ತೀವಿ. ಯಾರು ಇಂಥ ದೊಡ್ಡ ಬೆದರಿಕೆಗೆಲ್ಲ ನಾವೆಲ್ಲ ಹೆದರೋದಿಲ್ಲ. ಅವ್ರಿಗೆ ಹೋರಾಟ ಮಾಡಕ್ ಬರ್ತೈತೆ ಅಂದ್ರೆ ನಮ್ಗೆ ಹೋರಾಟ ಮಾಡಕ್ ಬರಂಗಿಲ್ಲ. ಇಡೀ ರಾಜ್ಯದ ತುಂಬ ನಮ್ದು ಹೋರಾಟ ತೋರಿಸ್ತೀವಿ ಅವ್ರಿಗೆ. ಯಾವ ಕಾರಣಕ್ಕೂ ಇಂಥ ದೊಡ್ಡ ಬೆದರಿಕೆಗೆ, ಇಂಥ ಗುಂಡಗಳಿಗೆ ರಕ್ಷಣೆ ಕೊಡ ಅನ್ನುವಂಥ ಈ ಬಿಜೆಪಿ ಕುತಂತ್ರಕ್ಕ, ಅವರ ಬೆದರಿಕೆಗೆ ಯಾರು ನಾವು ಒಪ್ಪೋದಿಲ್ಲ.
ಸರ್, ಈಗ ಅವ್ರ ಕಡ್ಡಾಯ ರಜೆ ಮೇಲೆ
ಇನ್ಚಾರ್ಜ್ ಯಾರಿಗಾದ್ರೂ ಕೊಟ್ಟಿರ್ಬೇಕು.
ಅಲ್ಲ, ಬೇರೆ ಸ್ಟೇಷನ್
ಇಲ್ಲ ಅಂತಂದಾಗ ಅವನು ಒಂದ್ 2-3 ದಿನ ಹೋಗಿರ್ಬೋದು, ಬರ್ತಾನೆ, ಒಂದು 3 ಡೇಸ್ನಲ್ಲಿ ವಾಪಸ್ ಬರ್ತಾನೆ ಅಧಿಕಾರಕ್ಕೆ. ಅವನು ಬಂದು ವಾಪಸ್ ಕೆಲಸ ಸ್ಟಾರ್ಟ್ ಮಾಡ್ತಾನೆ.
ಸರ್, ಈಗ ಅವಹೇಳನ
ಏನು ಪಕ್ಷ ಮುಖಂಡರೆಲ್ಲರೂ ಮತ್ತು ಅದು ಹೈಕೋರ್ಟ್ ಆದೇಶದ ಮೇರೆಗೆ ಏನೇನೋ ನಮ್ಮ ಲಾಂಗ್ ಪೆಂಡಿಂಗ್ ಕೇಸಸ್ ಏನೇನೋ ಅವು ಉಳಿದಿದ್ವು, ಅವನ್ನ ಆದಷ್ಟು ಬೇಗ ಡಿಸ್ಪೋಸ್ ಮಾಡಬೇಕು, ವಿಲೇವಾರಿ ಮಾಡಬೇಕು ಅನ್ನುವಂಥ ಒಂದು ಡೈರೆಕ್ಷನ್ ಮೇಲೆ ಇಲ್ಲಿ ಲೋಕಲ್ ಜಡ್ಜಸ್ ಕೂಡ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ರಿಂದ ಬಹುಶಃ ಎಲ್ಲ ಕೇಸುಗಳು ಎಲ್ಲೆಲ್ಲಿ ಸಾಧ್ಯ ಆಗ್ತಾವ, ಕೇಸುಗಳು ಯಾವುದನ್ನ ಡಿಸ್ಪೋಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೋ ಅಂಥ ಕೇಸುಗಳನ್ನು, ಇದೊಂದೇ ಕೇಸನ್ನು ತೆಗೆದುಕೊಂಡಿಲ್ಲ ಅವರು. ಸುಮಾರು 61ರಲ್ಲಿ 5 ಕೇಸುಗಳನ್ನು ವಿಲೇವಾರಿ ಮಾಡುವಂತಹ ಕೆಲಸ ಬಹಳ ಒಳ್ಳೆ ಕೆಲಸ ಆ ಅಧಿಕಾರಿ ಮಾಡಿದ್ದಾರೆ. ಹಿಂದೆ ಕೂಡ ರೌಡಿಸಮ್ಗೆ ಒಂದು ಬುದ್ಧಿ ಕಲಿಸ್ಲಿಕ್ಕೆ ಗುಂಡೇಟ್ ಹಾಕುವುದರ ಮೂಲಕ ಒಳ್ಳೆಯ ಒಬ್ಬ ಖಡಕ್ ಅಧಿಕಾರಿ ಇದ್ದಾರೆ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಇವರು ಎಲ್ಲೋ ಒಂದ್ ಕಡೆ ರಾಜಕೀಯ ಮಾಡೋದ್ರ ಮೂಲಕ ಏನು ಇವತ್ತು MP election ಬರ್ತಾ ಇದೆ, ಅದನ್ನ ಒಂದು ರಾಜಕೀಯ ರೀತಿಯಲ್ಲಿ ಬೇರೆ ರೀತಿ ಬಿಂಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ಸರ್ಕಾರ ಅದು ಒಪ್ಪೋದಿಲ್ಲ ಮತ್ತದು ಅವ್ರದ್ದು ರಜೆ ಮೇಲೆ ಕೂಡ ಕಳಿಸಿಲ್ಲ.
ಸರ್, ಹಾಗಿದ್ರೆ ತಡೆಯುವ
ಈಗಾಗಲೇ ಕಮಿಷನರ್ ಕೂಡ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ಎಲ್ಲೋ ಒಂದ್ ಕಡೆ ಅವ್ರಿಗೆ ಒಂದ್ 2 ದಿನ ಬೇಕಂತೇಳಿ ಅವನು ವೈಯಕ್ತಿಕ ಕಾರಣಗಳಿಂದ ಹೋಗಿದ್ದಾನೆ ವಿನಃ ಸರ್ಕಾರ ಯಾವುದೇ ಡೈರೆಕ್ಷನ್ ಕೂಡ ಅವ್ರಿಗೆ ಕೊಟ್ಟಿಲ್ಲ.
ಸರ್, ಕೆಲವೊಂದಿಷ್ಟು
ಜಾತ್ಯತೀತವಾಗಿದ್ದಂಥ ಕೆಲವು ಅಧಿಕಾರಿಗಳಲ್ಲಿ ಇವರು ಒಬ್ರು ಅಂತ ಹೇಳ್ತೀನಿ. ಹುಕ್ಕೇರಿಯಲ್ಲಿ ಗಣೇಶನ ಉತ್ಸವನೇ ಆಚರಣೆ ಆಗ್ತಾ ಇರಲಿಲ್ಲ ಸ್ಟೇಷನ್ನಲ್ಲಿ. ಅಂಥದ್ರಲ್ಲಿ ಆ ಗಣಪತಿ ಆಚರಣೆ ಮಾಡುವಂಥದ್ದು, ಗಣಪತಿ ಆರಾಧನೆ ಮಾಡುವಂಥದ್ದು, ಅನೇಕಗಳು ಪ್ರತಿಷ್ಠಾಪನೆ ಮಾಡುವಂಥದ್ದು ಎಲ್ಲ ಕಡೆ ಕೂಡ ಫೋಟೋ ವೈರಲ್ ಆಗಿದ್ದು ಕೂಡ ಇದನ್ನ ನೋಡ್ಕೊಂಡಾದ್ರೂ ನಾಚಿಕೆ ಬರಬೇಕು ಅವ್ರಿಗೆ, ಬಿಜೆಪಿ ಅವರಿಗೆ. ನಿಜವಾದಂಥ ಏನಾದರೂ ಅವ್ರಿಗೆ ಸಿದ್ಧಾಂತಗಳಿದ್ರೆ ಬಹುಶಃ ಒಬ್ಬ ರೌಡಿ ಶೀಟರ್ನ ಇಷ್ಟೆಲ್ಲ 13 ಕೇಸ್ಗಳು ಅವನ ಮೇಲೆ, 16 ಕೇಸ್ಗಳು ಅವನ ಮೇಲೆ ಇರೋದ್ರ ಮೇಲೆ ಅಂಥವನು ಇಟ್ಕೊಂಡು ಇವತ್ತು ಅವನ ಮೇಲೆ ಹೋರಾಟ ಮಾಡ್ತಾರಂತಂದ್ರೆ ಅವರ ಪಕ್ಷದ ಸಿದ್ಧಾಂತ ಏನನ್ನೋದು ತೋರಿಸ್ತದೆ. ನಾನು ಇಷ್ಟೇ ಕೇಳ್ಕೊಳ್ಳಿಕ್ಕೆ ಬಯಸ್ತೀನಿ, ಅವರೆಲ್ಲ ಒಪ್ಕೊಂಡ್ಬಿಡ್ಲಿ.
ಈ ಕ್ರಿಮಿನಲ್ಸ್ಗಳು, ರೌಡಿ ಶೀಟರ್ಸ್ಗಳು ನಮ್ಮ ಪಕ್ಷದ ಪಾರ್ಟಿ ಪಿಲ್ಲರ್ಸ್ ಅಂತೇಳಿ ಒಪ್ಕೊಂಡು ಬಿಡಲಿ, ಖಂಡಿತವಾಗಿ ನಾವು ಅವರ ಹೋರಾಟನ ಒಪ್ಕೊಳ್ತೀವಿ. ಸಮಾಲೋಚನೆ ಮಾಡಿದ್ದಾರೆ. ಯಾವ ರೀತಿ ನಮ್ಮ ನಾಯಕರುಗಳಿಗೆ ಡ್ಯಾಮೇಜ್ ಮಾಡುವಂಥ ಕೆಲಸ ಆಗಿದೆ, ಅದರ ಬಗ್ಗೆ ತೀರ್ಮಾನ ನಮ್ಮ ಜಿಲ್ಲಾಧ್ಯಕ್ಷರು ತೆಗೆದುಕೊಂಡಿದ್ದಾರೆ. ಅದರ ನಿಟ್ಟಿನಲ್ಲಿ ಅವರು ಕ್ರಮ ಕೈಗೊಳ್ತಾರೆ.
Thank you sir.
Thank you. ಮುಖ್ಯವಾಗಿ ನಿಮ್ಗೆ ಆಗಲೇ ಹೇಳ್ತಾ ಇದ್ದೀನಿ, 3 ಬಾರಿ ಅವನಿಗೆ ಕರೆಸ್ಕೊಂಡು ಮುಚ್ಚಳಿಕೆ ಪತ್ರ ಬರೆದುಕೊಂಡು ಅವನು ಒಪ್ಕೊಂಡಿದ್ದಾಗಿದೆ, ಅವನು ವಾರ್ನ್ ಮಾಡಿದ್ದಾಗಿದೆ. ಹಿಂದೆ ಹೊಸ ಹೊಸ ಅಧಿಕಾರಿಗಳು ಸ್ಟೇಷನ್ಗಳಿಗೆ ಬರ್ತಾ ಇರ್ತಾರೆ. ಆ ಅಧಿಕಾರಿಗಳು ಬಂದಂಥವ್ರು ಯಾರೋ ರೌಡಿ ಶೀಟರ್ಸ್ಗಳಿಗೆ ಕಂಟಿನ್ಯೂಸ್ ಆಗಿ ಕರೆಯುವಂಥದ್ದು, ಅವನು ವಿಚಾರಣೆ ಮಾಡುವಂಥದ್ದು ಕೆಲಸ ಆಗ್ತದೆ. ಕೆಲವು ಹಿಂದಿನ ಇತಿಹಾಸ ಏನು ಅನ್ನುವಂಥದ್ದು ಇವನ್ಗೆಲ್ಲ ಅದರ ಆ ಶೀಟ್ ಎಲ್ಲ ಓಪನ್ ಮಾಡಿ, ರೌಡಿ ಶೀಟರ್ಸ್ ಎಲ್ಲ ಓಪನ್ ಮಾಡಿ ಏನೋ ಅವನ ಇತಿಹಾಸವನ್ನು ನೋಡಬೇಕಾಗಿತ್ತು, ನೋಡಿಲ್ಲ. ಆದರೆ ಈಗ ಹೈಕೋರ್ಟ್ದು ಭಾಳ ಆದೇಶ ಇದೆ, ಆದಷ್ಟು ಬೇಗ ಈ ಲಾಂಗ್ ಪೆಂಡಿಂಗ್ ಕೇಸಸ್ನ ಡಿಸ್ಪೋಸ್ ಮಾಡ್ಬೇಕನ್ನುವಂಥದ್ದು ಹೈಕೋರ್ಟ್ ಆದೇಶದ ಮೇಲೆ, ಲೋಕಲ್ ಜಡ್ಜಸ್ ಒತ್ತಡಗಳ ಮೇಲೆ ಪೊಲೀಸ್ ಇಲಾಖೆ ಸುಮಾರು 61 ಕೇಸ್ನಲ್ಲಿ ಇದೊಂದೇ ಕೇಸ್ ಮಾಡಿಲ್ಲ, 5 ಕೇಸ್ಗಳು. ಯಾವ್ಯಾವ ಕೇಸ್ಗಳು ಆ ವಿಟ್ನೆಸ್ ಸಿಗ್ತವೆ, ಯಾರು ತೀರ್ಕೊಂಡು ಹೋಗಿದ್ದಾರೆ, ಯಾವುದು ವಿಲೇವಾರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕೇಸ್ 5 ಕೇಸ್ಗಳನ್ನು ತೆಗೆದುಕೊಂಡಿದ್ದಾನೆ, ರ್ಯಾಂಡಮ್ ಆಗಿ ತೆಗೆದುಕೊಂಡಿದ್ದಾನೆ.